ಇಪ್ಪತ್ತೈದು ವರ್ಷಗಳ ತನ್ನ ಅಧಿಕಾರಾವಧಿಯಲ್ಲಿ ನನಗೆ ಒಂದು ಕಪ್ಪು ಚುಕ್ಕೆ ಅಂಟಿಲ್ಲ ಎಂದಿದ್ದಾರೆ ಪ್ರಧಾನಿ Narendra Modi. ಟಿವಿ ನೈನ್ ಸಮೂಹದ ಸುದ್ದಿವಾಹಿನಿಗಳಿಗೆ ಸಂದರ್ಶನ ನೀಡ್ತಾ ಮೋದಿಯವರು ಈ ಮಾತನ್ನ ತುಂಬಾ ಅಭಿಮಾನದಿಂದ ಹೇಳಿದ್ದಾರೆ. ಮೋದಿಯವರ ಈ ಮಾತನ್ನ ಕೇಳಿ ನಗಬೇಕು ಅಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ನನಗೆ ಒಂದು ಕಪ್ಪು ಚುಕ್ಕೆ ಅಂಟಿಲ್ಲ ಎಂದು ಮೋದಿಯವರು ಹೇಳ್ತಾರೆ ಅಂದ್ರೆ ಆ ಕಪ್ಪು ಚುಕ್ಕಿ ಅಂದ್ರೇನು ಅಂತ ಮೋದಿಯವರೇ ಹೇಳಬೇಕು. ಬಹುಶಃ ಮಹಾಪ್ರಭುಗಳು ತನ್ನ ಬಟ್ಟೆಗೆ ಯಾವುದೇ ಕೊಳೆಯಾಗಿಲ್ಲ ಅಂತ ಭಾವಿಸಿ ಈ ಮಾತನ್ನ ಹೇಳಿರ್ಬೇಕು. ತಾನು ಎ ಸಿ ಕೋಣೆಯಲ್ಲಿ ಇರ್ತೇನೆ, ಕೋಟಿ ಕೋಟಿ ಬೆಲೆಯ ಕಾರು ವಿಮಾನದಲ್ಲಿ ಸಂಚಾರ ಮಾಡ್ತೇನೆ, ಹಾಗಾಗಿ ಬಟ್ಟೆಗೆ ಯಾವುದೇ ಕೊಳೆಯಾಗಿಲ್ಲ ಅಂತ ಭಾವಿಸಿ ಈ ಮಾತನ್ನ ಹೇಳಿರ್ಬೋದೇನೋ. ಆದರೆ ರಾಜಕೀಯದಲ್ಲಿ ಕಪ್ಪು ಚುಕ್ಕಿ ಎಂಬ ನಾಣ್ಣುಡಿ ಬಳಸುವುದು ಅದಕ್ಕಲ್ಲ. ರಾಜಕೀಯದಲ್ಲಿ ಕೆಟ್ಟ ಕೆಲಸ ಮಾಡಿದವರಿಗೆ, ತಪ್ಪು ಕೆಲಸ ಮಾಡಿದವರಿಗೆ, ರಾಗ ದ್ವೇಷ ಮಾಡಿದವರಿಗೆ ಈ ಕಪ್ಪು ಚುಕ್ಕಿ ಅಂಟಿದೆ ಅಂತ ಹೇಳ್ತೇವೆ. ಹಾಗೆ ನೋಡಲು ಹೋದ್ರೆ ಮೋದಿಯವರಿಗೆ ಕಪ್ಪು ಚುಕ್ಕಿ ಅಂಟಿದ್ದು ಮಾತ್ರವಲ್ಲ, ಅದರಲ್ಲೇ ನಿತ್ಯ ಅವರು ಸ್ನಾನವೇ ಮಾಡ್ತಾ ಇದ್ದಾರೆ. ಅವರಿಗೆ ಕಪ್ಪು ಚುಕ್ಕಿ ಅಂಟಿದ್ದಷ್ಟೇ ಅಲ್ಲ, ಅದರಲ್ಲೇ ಅವರು ಮುಳುಗೋಗಿದ್ದಾರೆ. ಒಂದೇ ಒಂದು ಕಪ್ಪು ಚುಕ್ಕಿ ಅಂಟಿಲ್ಲ ಅಂತಾರಲ್ಲ, ಹಾಗಿದ್ರೆ ಇವರ ಕಣ್ಣೆದುರಲ್ಲೇ ನರಹತ್ಯೆ ನಡೆದಿದ್ದು ಕಪ್ಪು ಚುಕ್ಕಿ ಅಲ್ವಾ? ಇವರಿಗೆ ಹಲವು ದೇಶಗಳು ಚೀಮಾರಿ ಹಾಕಿ ವೀಸಾ ನಿರಾಕರಿಸ್ತಲ್ಲ, ಅದೇನು ಕಪ್ಪು ಚುಕ್ಕಿ ಅಲ್ವಾ? ವಾಜಪೇಯಿ ಅವರು ರಾಜಧರ್ಮದ ಪಾಠ ಮಾಡಿದ್ರಲ್ಲ, ಅದು ಕಪ್ಪು ಚುಕ್ಕಿ ಅಲ್ವಾ? ಇವರ ಪೊಲೀಸರು ನಕಲಿ ಎನ್ಕೌಂಟರ್ ಮಾಡಿದ್ದು ಕಪ್ಪು ಚುಕ್ಕಿ ಅಲ್ವಾ? ಜನರು ಎ ಟಿ ಎಂ ಮುಂದೆ ಕ್ಯೂ ನಿಂತು ಸತ್ತಿದ್ದು ಕಪ್ಪು ಚುಕ್ಕಿ ಅಲ್ವಾ? ಲಾಕ್ಡೌನ್ ವೇಳೆ ಬಡವರು ಕಾಲ್ನಡಿಗೆಯಲ್ಲೇ ಸಾಗಿ ಸತ್ತಿದ್ದು ಕಪ್ಪು ಚುಕ್ಕಿ ಅಲ್ವಾ? ಕೋವಿಡ್ ಸಮಯದಲ್ಲಿ ಸರಿಯಾದ ವೈದ್ಯಕೀಯ ವ್ಯವಸ್ಥೆ ಇಲ್ಲದೆ ಜನರು ಪ್ರಾಣ ಬಿಟ್ಟದ್ದು ಇವರಿಗೆ ಕಪ್ಪು ಚುಕ್ಕಿ ಅಲ್ವಾ? ರೈತರು ಪ್ರತಿಭಟನೆ ಮಾಡಿ ಸಾವಿಗೀಡಾಗಿದ್ದು ಇವರಿಗೆ ಕಪ್ಪು ಚುಕ್ಕಿ ಅಲ್ವಾ? ಧರ್ಮದ ಹೆಸರಲ್ಲಿ ಹತ್ಯೆಗಳು ನಡೆದಿದ್ದು ಕಪ್ಪು ಚುಕ್ಕಿ ಅಲ್ವಾ? ಸೈನಿಕರ ಮಾರಣ ಹೋಮ ನಡೆದಿದ್ದು ಕಪ್ಪು ಚುಕ್ಕಿ ಅಲ್ವಾ? ಚೀನಾ ನಮ್ಮ ಭೂಭಾಗವನ್ನ ಆಕ್ರಮಿಸಿದ್ದು ಕಪ್ಪು ಚುಕ್ಕಿ ಅಲ್ವಾ? ಚೀನಾದವರು ನಮ್ಮ ಗಡಿಯೊಳಗೆ ಬಂದು ನಮ್ಮ ಸೈನಿಕರನ್ನ ಕೊಂದಾಕಿದ್ದು ಕಪ್ಪು ಚುಕ್ಕಿ ಅಲ್ವಾ? ಚುನಾವಣಾ ಬಾಂಡ್ ಹೆಸರಲ್ಲಿ ಭ್ರಷ್ಟಾಚಾರ ಮಾಡಿದ್ದು ಕಪ್ಪು ಚುಕ್ಕಿ ಅಲ್ವಾ? ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ ಆಪರೇಷನ್ ಕಮಲ ಮಾಡಿ ಸರ್ಕಾರವನ್ನ ಕೆಡವಿದ್ದು ಕಪ್ಪು ಚುಕ್ಕಿ ಅಲ್ವಾ? ಭ್ರಷ್ಟರನ್ನ BJP ಗೆ ಸೇರಿಸಿ ಅವರನ್ನ ಬಚಾವ್ ಮಾಡಿದ್ದು ಕಪ್ಪು ಚುಕ್ಕಿ ಅಲ್ವಾ? ಇವೆಲ್ಲ ಕಪ್ಪು ಚುಕ್ಕಿ ಅಲ್ಲ ಅಂದ್ರೆ ಮತ್ತೇನು ಚಿನ್ನದ ಕಿರೀಟವ? ಇದೆಲ್ಲ ಕಪ್ಪು ಚುಕ್ಕಿ ಅಲ್ಲ ಅಂದ್ರೆ ಅದೇನು ಮೋದಿಯವರಿಗೆ ಭೂಷಣವ? ಎರಡು ಸಾವಿರದ ಎರಡರಲ್ಲಿ ಗುಜರಾತಿನಲ್ಲಿ ನರಹತ್ಯೆಗಳು ನಡೆಯಿತು. ಸಾವಿರಾರು ಮಂದಿ ಅಮಾಯಕರ ನೆತ್ತರು ಚೆಲ್ಲಿತು. ಆವಾಗ ಗುಜರಾತಿನ ಸಿಎಂ ಆಗಿದ್ದವರು ಇಂದಿನ ಪ್ರಧಾನಿ Narendra Modi. ಒಂದು ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ಗಲಭೆಯನ್ನ ತಡೆಯಲು ಕೆಲವು ಗಂಟೆಗಳು ಸಾಕು. ಆದರೆ ಅಂದಿನ ಗುಜರಾತಿನ ಮೋದಿ ಸರ್ಕಾರ ಆ ಕೆಲಸ ಮಾಡಿರಲಿಲ್ಲ. ಅದಕ್ಕಾಗಿಯೇ ಸುಪ್ರೀಂ ಕೋರ್ಟ್ ಗುಜರಾತಿನ ಮೋದಿ ಸರ್ಕಾರಕ್ಕೆ ಚೀಮಾರಿ ಹಾಕಿತ್ತು. ಈ ಚೀಮಾರಿಯನ್ನ ಕಪ್ಪು ಚುಕ್ಕಿ ಅಂತ ಅಂದುಕೊಳ್ಳದೆ ಮಹಾಪ್ರಭುಗಳು ಇದನ್ನ ಸನ್ಮಾನ ಅಂತ ಭಾವಿಸ್ಕೊಂಡ್ರೆ ನಾವೇನ್ ಮಾಡೋಣ? ಎರಡ್ ಸಾವಿರದ ಹದಿನಾರರಲ್ಲಿ ಭಾರತ ಸರ್ಕಾರ ನೋಟ್ ಬ್ಯಾನ್ ಮಾಡಿತ್ತು. ಈ ದೇಶದ ಕೋಟಿ ಕೋಟಿ ಜನರು ಎ ಟಿ ಎಂ ಮುಂದೆ, ಬ್ಯಾಂಕ್ ಮುಂದೆ ಕ್ಯೂ ನಿಲ್ಲುವಂತಾಯಿತು. ಹೀಗೆ ಕ್ಯೂ ನಿಂತು ಬಸವಳಿದ ಸುಮಾರು ನೂರಕ್ಕೂ ಅಧಿಕ ಮಂದಿ ಸತ್ತೋದ್ರು. ಆವಾಗ ಪ್ರಧಾನಿಯಾಗಿದ್ದವರು Narendra Modi. ಅವತ್ತು ಬೆಟ್ಟಾಗೆದ್ರು ಇಲಿ ಸಿಕ್ಕಿರ್ಲಿಲ್ಲ. ನೋಟ್ ಬ್ಯಾನ್ ಅಟ್ಟರ್ ಫ್ಲಾಪ್ ಆಯಿತು. ಅದರಿಂದ ದೇಶದ ಆರ್ಥಿಕತೆಗೂ ಹೊಡೆತವಿತ್ತು.
ಇದನ್ನು ಕಪ್ಪು ಚುಕ್ಕಿ ಅಂತ ಭಾವಿಸಿಕೊಳ್ಳದೆ ಚಿನ್ನದ ಕಿರೀಟ ಅಂತ ಮೋದಿಯವರು ಅಂದುಕೊಂಡಿರಬೇಕು. ಕೋವಿಡ್ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ಸಿಗದೆ ಸಾವಿರಾರು ಜನರು ಪ್ರಾಣ ಬಿಟ್ರು. ಕೊರೋನಾ ಲಾಕ್ಡೌನ್ ವೇಳೆ ಸರಿಯಾದ ಸಂಚಾರ ವ್ಯವಸ್ಥೆ ಮಾಡಿಕೊಡದ ಸರ್ಕಾರದ ನಿರ್ಲಕ್ಷ್ಯದಿಂದ ನೂರಾರು ಜನರು ಪ್ರಾಣ ಕಳೆದುಕೊಂಡ್ರು. ಚುನಾವಣಾ ಬಾಂಡ್ಗಾಗಿ ಒಂದು ಔಷಧ ಕಂಪನಿಯಿಂದ ಲಸಿಕೆಯನ್ನ ವ್ಯಾಪಕವಾಗಿ ಬಳಸಲಾಯಿತು. ಇದೆಲ್ಲ ಮೋದಿಯವರಿಗೆ ಕಪ್ಪು ಚುಕ್ಕಿ ಅಲ್ಲದೆ ಮತ್ತೇನು? ಇಷ್ಟೆಲ್ಲ ಕಪ್ಪು ಚುಕ್ಕಿಗಳನ್ನ ಮೆತ್ತಿಕೊಂಡ್ರು ಮೋದಿಯವರು ಹೇಳ್ತಾರೆ ನನಗೆ ಒಂದು ಕಪ್ಪು ಚುಕ್ಕಿ ಅಂಟಿಲ್ಲ ಅಂತ. ಇದಕ್ಕಿಂತ ದೊಡ್ಡ ಸುಳ್ಳು ಇನ್ನೊಂದಿಲ್ಲ. ಇದನ್ನ ಶತಮಾನದ ಸುಳ್ಳು ಅಂತಾನೂ ಕರಿಬಹುದು. ಮೋದಿಯವರಿಗೆ ಸುಳ್ಳು ಹೇಳೋದೇ ಕೆಲಸ ಅಂತ ಅಂದ್ಕೊಳ್ಳೋಣ. ಆದ್ರೆ ಈ ಮೀಡಿಯಾದವರಿಗೆ ಏನಾಗಿದೆ? ಮೋದಿ ಹೇಳಿದ ಈ ಸುಳ್ಳು ಮಾತಿಗೆ ಈ ಗೋಧಿ ಮೀಡಿಯಾದವರು ತಲೆ ಅಲ್ಲಾಡಿಸ್ತಾರಲ್ಲ, ನಾಚಿಕೆ ಆಗ್ಬೇಕು. ಇಷ್ಟೆಲ್ಲ ಕಪ್ಪು ಚುಕ್ಕಿ ನಿಮ್ಗೆ ಅಂಟಿದೆಯಲ್ಲ ಎಂದು ಪ್ರಶ್ನೆ ಮಾಡ್ಬೇಕಾಗಿತ್ತು. ನಿಮಗೆ ಕಪ್ಪು ಚುಕ್ಕಿ ಅಷ್ಟೇ ಅಲ್ಲ, ರಕ್ತ ಮಾಂಸಗಳೇ ಅಂಟಿಕೊಂಡಿದೆಯಲ್ಲ ಎಂದು ಪ್ರಶ್ನೆ ಮಾಡ್ಬೇಕಾಗಿತ್ತು. ಅದು ಬಿಟ್ಟು ಹೌದಾ ಬಸವ ಹೌದು, ಅಲ್ಲ ಬಸವ ಅಲ್ಲ ಅಂತ ತಲೆ ಅಲ್ಲಾಡಿಸೋದಲ್ಲ.